ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಸುಟ್ಟು ಬದನೆಕಾಯಿ ಗೊಜ್ಜು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ನಾಲ್ಕು ಬದನೆಕಾಯಿ, ನಾಲ್ಕು ಮೆಣಸಿನ್ಕಾಯಿನ ಒಂದರಲ್ಲಿ ಎರಡು ಮಾಡ್ಕೊಂಡು ಈ ಥರ ಇಟ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು, ಸ್ವಲ್ಪ ಬೆಲ್ಲ, ಸ್ವಲ್ಪ ಹುಣಸೆಹಣ್ಣು ಹುಳಿಗೆ, ಎಣ್ಣೆ, ಉಪ್ಪು, ಗುರಾಳ್ ಪುಡಿ, ಹುಚ್ಚೆಳ್ಳು ಪುಡಿ ಅಂತಿರಲ್ಲ ಅದು ಗುರಾಳ್ ಪುಡಿ, ಕೊತ್ತಂಬರಿ ಸೊಪ್ಪು, ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಎಸಲು, ಸೊ ದಪ್ಪದೊಂದು ಈರುಳ್ಳಿ, ಜೀರಿಗೆ. ಮೆಣಸು ಬಾಣಲಿ ಕಾಸಕ್ಕಿಟ್ಟಿದ್ದೀನಿ. ಅದಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು ಇದನ್ನ, ಇಲ್ಲಾಂದರೆ ಖಾರ ಖಾರ ಘಾಟ್ ಘಾಟ ಇರ್ತತೆ. ಅದಕ್ಕೂ ಒಂದು ಸ್ಪೂನಷ್ಟು ಎಣ್ಣೆ ಹಾಕೋಣ. ಚೆನ್ನಾಗಿ ಈ ಥರ ಸ್ವಲ್ಪ ಹುರ್ಕೊಳ್ಳೋಣ. ನಾವು ಸ್ವಲ್ಪ ಮೆತ್ತಗಾಗಬೇಕು ಅವು. ಮೆತ್ತಗಾದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅವಾಗ ಅದು. ಇಲ್ಲಾಂದರೆ ಹಸಿ ಹಸಿ ವಾಸನೆ ಇರುತ್ತೆ, ಮತ್ತು ತಿನ್ನೋಕ್ಕೂ ಸ್ವಲ್ಪ ಅಷ್ಟು ರುಚಿ ಅನಿಸಲ್ಲ ಅದು. ಈ ಥರ ಕೆಂಪಗಾಗಂಗೆ ಹುರಿದ್ರೆ ಚೆನ್ನಾಗಿ ಬರುತ್ತೆ ಅವಾಗ ಚಟ್ನಿನೂ. ಅವಾಗ ಇಷ್ಟು ರೋಸ್ಟ್ ಆಗ್ಬೇಕು, ಹಿಂಗೆ ಕೆಂಪಗಾಗ್ಬೇಕು ಇವು. ಹಿಂಗೆ ಕೆಂಪಗಾದರೆ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ನಾವು ಹುಣ್ಸೆಹಣ್ಣು ಹಾಕ್ಕೋಬೋದು. ಈಗ ಕೆಲವರು ಹುಣ್ಸೆಹಣ್ಣು ಹಾಕ್ಕೊಂತಾರೆ. ನಮ್ಮ ನಮ್ಮ ಸೈಡೆಲ್ಲ ಹುಣ್ಸೆ ಚಟ್ನಿ ಅಂತ ಬರುತ್ತೆ, ಅದನ್ನು ಹಾಕ್ಕೊತೀವಿ ನಾವು. ಈ ಕಡೆಗೆ ಅದಿಲ್ಲದಕ್ಕೆ ಹುಣ್ಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಈಗ ಇದಕ್ಕೆ ಕರ್ಬೇವಿನ ಸೊಪ್ಪು ಒಂದು ನಾಲ್ಕು ಬೆಳ್ಳುಳ್ಳಿ ಹಾಕ್ಕೊತೀನಿ. ಇವಿಷ್ಟಿದಾವಲ್ಲ, ಒಂದು ತೋರಿಸಿದ್ನಲ್ಲ ಆಗಲೇ ಅದನ್ನು. ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಹುರ್ಕೊಳ್ಳೋಣ. ಇದೆಲ್ಲ ಸ್ವಲ್ಪ ಕೆಂಪು ಕಲರ್ ಆಗಲಿ. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ ಈಗ. ಈ ಟೈಮಲ್ಲೇ ಸ್ವಲ್ಪ ಜೀರಿಗೆ ಹಾಕೋಣ. ಅದರಲ್ಲೇ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ, ಸ್ಮೆಲ್ ಚೆನ್ನಾಗಿ ಬರುತ್ತೆ ಅವಾಗ. ಅದು ಜೀರಿಗೆನೂ ಬಿಸಿಯಾಗಿರುತ್ತಲ್ಲ, ಚೆನ್ನಾಗಿ ಅನಿಸುತ್ತೆ ಅವಾಗ. ಒಂದು ಸೆಕೆಂಡ್ ಇದು ಕೆಬ್ಬಣದಿರೋದ್ರಿಂದ ನಾನು ಗ್ಯಾಸ್ ಬಂದ್ ಮಾಡ್ಕೊಂಡೆ. ಅದೇ ಕಾವಿಗೆ ಆಗ್ಬಿಡ್ತಾವಲ್ಲ ಅಂತಂದು ಬಂದ್ ಮಾಡ್ಕೊಂಡಿದ್ದೀನಿ ನಾನು. ಹ್ಞೂ ಬಿಡಿ, ಇದು ಸ್ವಲ್ಪ ಆರಲಿ. ಅಷ್ಟೊತ್ತಿಗೆ ನಾನು ಬದನೆಕಾಯಿ ಸುಟ್ಕೊಂಬರ್ತೀನಿ. ಸ್ವಲ್ಪ ಆರಿದ ಮೇಲೆ ಮಿಕ್ಸಿಗೆ ಹಾಕೋಕೆ ಚೆನ್ನಾಗಿ ಬರುತ್ತೆ. ಬಿಸಿ ಇರೋದಕ್ಕೆ ಹಾಕಲ್ಲ ಅದಕ್ಕೇನು. ಇದು ಬದನೆಕಾಯಿ ತೊಗೊತೀನಿ ಈಗ. ತೊಗೊಂಬಿಟ್ಟು ಈ ಸುತ್ತ ಎಲ್ಲ ಎಣ್ಣೆ ಹಚ್ತೀನಿ. ಆಮೇಲೆ ನೋ ಇದು ಮಾಡಿರಿ, ಎಣ್ಣೆ ಹಚ್ಕೋಬೇಕು. ಈ ಥರ ಚೆನ್ನಾಗಿ ಸುಡ್ತಾವೆ ಅವಾಗ. ಎಣ್ಣೆ ಹಚ್ಕೊಂಡು ಸುಡಬೇಕು. ಕೆಲವರು ಇದನ್ನು ನಾಲ್ಕು ಭಾಗ ಮಾಡ್ಕೊಂಡು ಸುಡ್ತಾರೆ, ಹಿಂಗು ತುಂಬಗಾಯಿನೂ ಸುಡ್ತಾರೆ ಹಿಂಗೇನೆ. ಈ ಥರ ಗ್ಯಾಸ್ ಮೇಲೆ ಇಡಬೇಕು ಒಂದೊಂದನ್ನೇ ಚೆನ್ನಾಗಿ. ಒಂದು ನಾಲ್ಕು ಭಾಗಕ್ಕೂ ಒಲೆ ಮೇಲೆ ಸುಡ್ತಾರೆ. ಕೆಂಡದ ಮೇಲೆ ಸುಟ್ಟರೆ ತುಂಬ ಚೆನ್ನಾಗಿ ಬರ್ತಾವೆ ಅವು. ಕೆಂಡ ಇಲ್ಲದಕ್ಕೆ ಗ್ಯಾಸ್ ಮೇಲೆ ಸುಡ್ತಾ ಇರೋದು ಈಗ.
ಮೇಲಿನ ಸಿಪ್ಪೆ ಇದೆಯಲ್ಲ, ಇದೆಲ್ಲ ಕಪ್ಪಗಾಗೋವರೆಗೂ ಸುಡಬೇಕು ಸ್ವಲ್ಪ. ಈ ಥರ ಹಿಂಗೆ ಒಳ್ಳಿಸ್ತಾ ಇರ್ಬೇಕು ಇದನ್ನು ಒಂದಕ್ಕೊಂದು ಈ ಥರ ಈ ಥರ ಒಳ್ಳಿಸ್ತಾ ಇದ್ದರೆ ಚೆನ್ನಾಗಿ ಬರ್ತವೆ. ಇಲ್ಲಾಂದರೆ ಒಂದೇ ಕಡೆಗೆ ಸುಟ್ಬಿಡ್ತಾವೆ ಅವು. ಈ ಥರ ಹಾಕಬೇಕು. ಬೆಂಕಿಯಲ್ಲಾದ್ರಿಗಿನ್ನ ಫುಲ್ಲು ಬೆಂಕಿ ಒಳಗೆ ಇಟ್ಬಿಟ್ಟು ಮೇಲೆ ಕೆಳಗೆ ಕವರ್ ಮಾಡ್ತೀವಲ್ಲ, ಅವು ಚೆನ್ನಾಗಿ ಸುಡ್ತಾವೆ ಅವು. ಇದ್ರ ಮೇಲಾದರೆ ಸುಡೋಕೆ ಬರಲ್ಲ ಹಂಗೆ. ಅದಕ್ಕೆ ಈ ಥರ ಒಳ್ಳಿಸ್ತಾ ಇರ್ಬೇಕು ನಾವು. ಹಿಂಗೆ ಒಳ್ಳಿಸ್ತಾ ಇದ್ದರೆ ಚೆನ್ನಾಗಿ ಒಳಗೆಲ್ಲ ಬೆಂದಿರುತ್ತೆ ಅದು. ಅವಾಗ ಒಳಗೆ ಫಸ್ಟ್ ಒಳಗೆ ಚೆನ್ನಾಗಿ ಬೆನಿಬೇಕು ಇವು. ಆ ಥರದಕ್ಕೆ ಈ ಥರ ಹಿಂಗೆ ತಿರ್ಗಿಸ್ಕೊತಾ ಇರ್ಬೇಕು ನಾವು. ಹಿಂಗೆ ತಿರ್ಗಿಸ್ತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ, ಚಟ್ನಿನೂ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಹಸಿ ವಾಸನೆ ಹಸಿ ವಾಸನೆ. ಸುಟ್ಟಾದ್ಮೇಲೆ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ನಾನು ಒಳಗಡೆ ಎಲ್ಲ. ಅವಾಗ ಉಳ್ಕ ಇದ್ರೂ ತೆಗೆಯೋದು ಮಾಡೋದು ಎಲ್ಲ ಅನುಕೂಲ ಇರುತ್ತೆ. ಇಷ್ಟು ಕರ್ರಗಾದರೆ ಸಾಕಿದು, ಚೆನ್ನಾಗಿ ಬೆಂದಿರ್ತವೆ. ಈಗ ತುಂಬಿನ ಕಡೆ ಎಲ್ಲ ಚೆನ್ನಾಗಿ ಬೆನಿಬೇಕು, ಹಂಗಾಗಿ ಚೆನ್ನಾಗಿ ಸುಡಬೇಕು ಅಂದಿದ್ದು ನಾನು. ಈ ಥರ ಚೆನ್ನಾಗಿ ಇದಾಗಿದೆ. ಇದು ಸ್ವಲ್ಪ ಆರಕ್ಕೆ ಬಿಟ್ಟ ಮೇಲೆ ಸಿಪ್ಪೆ ತೆಗೆದು ತೋರಿಸ್ತೀನಿ ನಿಮಗೆ. ಇದು ಆರಿದೆ ಈಗ. ಇದನ್ನ ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಡ್ತೀನಿ. ಮಿಕ್ಸರ್ಗೆ ಮಾಡ್ಕೊಂಡು ಮಿಕ್ ಜಾರಿಗೆ ಹಾಕೊಂಡು ಸಣ್ಣಗೆ ಮಾಡ್ಕೊಂಬರ್ತೀನಿ. ತುಂಬ ಸಣ್ಣಗೇನು ಬೇಡ, ಸ್ವಲ್ಪ ತರಿ ತರಿನೇ ಇರಲಿ ಇದು. ತುಂಬ ನೈಸ್ ಆದರೆ ಚೆನ್ನಾಗಿರಲ್ಲ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊತೀನಿ ಈಗ. ಇದಕ್ಕೆ ಹಾಕೊಂಡ್ಬಿಟ್ರೆ ಎಲ್ಲದಕ್ಕೂ ಚೆನ್ನಾಗಿ ಕಲಿಯುತ್ತೆ. ಮೇಲೆ ಹಾಕಿದ್ರೆ ಚೆನ್ನಾಗಿ ಕಲಿಯಲ್ಲ. ಅದಕ್ಕೇನೆ ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊತೀನಿ ಇದಕ್ಕೆ. ಒಂದು ಸ್ವಲ್ಪ ಬೆಲ್ಲ. ಇದು ಸ್ವಲ್ಪ ಸಿಹಿ ಇದ್ದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಹಾಕೊಂಡು ರುಬ್ಕೊಂಬರ್ತೀನಿ. ನೀರು ಗೀರು ಏನೂ ಹಾಕ್ಬಾರ್ದು ಇದಕ್ಕೆ, ಹಿಂಗೆ ರುಬ್ಬಬೇಕಿದ್ನ.
Twelve seconds later.
ಇದನ್ನು ರುಬ್ಬಿದ್ದೀನಿ. ಈ ಥರ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ ನಿಮಗೆ. ಇಷ್ಟು ತರಿ ತರಿಯಾಗಿ ಬಂದರೆ ಸಾಕು, ತುಂಬ ನೈಸ್ ಮಾಡೋದೇನು ಬೇಡ. ಇಷ್ಟು ತರಿ ತರಿ ಸಾಕು ಇದಕ್ಕೆ. ಇಷ್ಟೇ ಇಷ್ಟಾಗಿದೆ ರುಬ್ಬಿದ್ದಿದ್ದು. ಇದಕ್ಕೇನೆ ಅದು ಬದನೆಕಾಯಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಇದಕ್ಕೆ ಹಾಕಬೇಕು ಮತ್ತೆ ನಾನು. ಅದಕ್ಕೆ ಇದರಲ್ಲೇ ಜಾರಲ್ಲೇ ಬಿಟ್ಟಿರ್ತೀನಿ ಹಿಂಗೆ ಇದನ್ನು. ಅದು ಸುಟ್ಟ ಮೇಲೆ ಸುಟ್ಟು ಬದನೆಕಾಯಿ ಥರ ಸಿಪ್ಪೆ ಎಲ್ಲ ತೆಗೆದು ಒಂದೇ ಒಂದು ಸುತ್ತು ಮಿಕ್ಸಿಗೆ ಹಾಕ್ಕೋಬೇಕು. ಈ ಥರ ಸುಟ್ಟಿದೆಯಲ್ಲ, ಇದನ್ನ ಸಿಪ್ಪೆ ತಗೊಳ್ರಿ. ಈ ಥರ ಬಂದ್ಬಿಡ್ತತೆ, ಜಲ್ದಿನೇ ಬಂದ್ಬಿಡ್ತತೆ ಚೆನ್ನಾಗಿ. ಅದು ಹಾರಿದೆಯಲ್ಲ ಈಗ, ಹಿಂಗೆ ಅಂದ ಕೂಡಲೇ ಬಂದ್ಬಿಡ್ತತೆ. ಹಸಿ ಬಿಸಿ ಇತ್ತಾಗ ತೆಗಿಯಕ್ಕೆ ಹೋದರೆ ಕೈಯೆಲ್ಲ ಸುಟ್ಕೊಂತೀವಿ ನಾವು. ನೋಡ್ರಿ, ಇನ್ನೂ ಹೊಗೆ ಹೋಗ್ತಾ ಇದೆ ಹಂಗೂನು. ಈ ಥರ ಇಷ್ಟಾದರೆ ಸಾಕಿದು. ಅದು ತುಂಬ ಕಟ್ ಮಾಡಬೇಕು. ಅದಕ್ಕೆ ಒಂದ್ಸರಿ ಅದನ್ನೆಲ್ಲ ತೆಗೆದ್ಬಿಟ್ಟು ತೋರಿಸ್ತೀನಿ ನಿಮಗೆ ಆಮೇಲೆ. ಸ್ವಲ್ಪ ಬಿಸಿ ಇದೆ, ಇದು ಚಾಕು ಸಹಾಯದಿಂದ ಈ ಥರ ಒಂದೊಂದಾಗಿ ಕಟ್ ಮಾಡ್ಕೊಳೋಣ ಈ ಥರ. ಇದನ್ನು ಈ ಥರ ಬಿಚ್ಕೊಂಡು ನೋಡ್ರಿ, ಎಲ್ಲಾರು ಉಳ್ಕ ಇತ್ತು ಅಂದರೆ ಗೊತ್ತಾಗ್ಬಿಡ್ತಾವೆ ಅವಾಗ ನಿಮಗೆ. ಈ ಥರ ಸ್ವಲ್ಪ ಆರಲಿ, ಇದು ಹಿಂಗೆ ಬಿಟ್ಬಿಡ್ರಿ. ಸ್ವಲ್ಪ ಹಾರಿದರೆ ಜಾ ಮಿಕ್ಸರ್ ಜಾರಿಗೆ ಹಾಕೋಣಕ್ಕೆ ಅನುಕೂಲ ಆಗುತ್ತೆ ಅವಾಗ. ಆಗ ಈ ಥರ ಚೆನ್ನಾಗಿ ತಣ್ಣಗಾಗುತ್ತೆ ಅವಾಗ, ಸ್ವಲ್ಪ ಜಲ್ದಿ ಹಾರ್ತಬಿಡುತ್ತೆ. ಉಳ್ಕ ಎಲ್ಲೂ ಇಲ್ಲ, ಕ್ಲೀನಾಗಿ ಚೆನ್ನಾಗಿದ್ದಾವೆ.
ಹ್ಞೂ ಸ್ವಲ್ಪ ಆರಲಿ ಇದು ಹಿಂಗೆ ಉಗಿ ಉಗಿ ಉಯ್ತ.
A few minutes later.
ಇದು ಆರಿದೆ, ತಣ್ಣಗಾಗಿದೆ. ಇದಕ್ಕೆ ಹಾಕೊಂತೀನಿ. ತುಂಬ ನೈಸ್ ಏನು ಮಾಡೋದು ಬೇಡ, ಸ್ವಲ್ಪ ದಪ್ಪ ದಪ್ಪನೇ ಇರಲಿ ಅದು. ಇದಕ್ಕೇನೆ ಹಾಕ್ಕೊತೀನಿ ಗುರಾಳ್ ಪುಡಿನ. ಚೆನ್ನಾಗಿರುತ್ತೆ, ಎಲ್ಲ ಕಡೆಗೂ ಮಿಕ್ಸ್ ಆಗಿಬಿಡುತ್ತೆ ಅದರಲ್ಲಿ ಹಾಕ್ಕೊಂಡ್ರೆ. ಇಷ್ಟೆಲ್ಲ ಹಾಕ್ಕೊಂಡಿದ್ದೀನಿ ಈಗ. ಇದನ್ನ ರುಬ್ಬಿಬಿಟ್ಟು ಮತ್ತೆ ತೋರಿಸ್ತೀನಿ. ಇದನ್ನು ತೆಗಿತೀನಿ. ಇಷ್ಟು ಸಣ್ಣಗೆ ರುಬ್ಕೋಬೇಕು ಬದನೆಕಾಯಿನ, ತುಂಬ ನೈಸ್ ಏನು ಬೇಡ. ಆಗ ಇಷ್ಟಾದರೆ ಸಾಕು, ಹಿಂಗೆ ದಪ್ಪ ದಪ್ಪ. ಇದಕ್ಕೇನೆ ನಾವು ಈಗ ಕೊತ್ತಂಬರಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತೀನಿ. ಮತ್ತು ಮೇಲ್ಗಡೆಗೆ ಸ್ವಲ್ಪ ಈರುಳ್ಳಿ ಈ ಥರ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕೀಗ. ಎಲ್ಲ ಮಿಕ್ಸ್ ಆಗೋ ಥರದಲ್ಲಿ ಮಿಕ್ಸ್ ಕಲಿಸ್ಕೋಬೇಕು ಈ ಥರ ಚೆನ್ನಾಗಿ ಈ ಥರ. ಇಷ್ಟಾದರೆ ಆಯ್ತು. ಇದು ಸುಟ್ಟು badanekayi gojju ರೆಡಿ ಇದೆ. ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಜೊತೆಗೂ ತಿಂತಾರೆ ಕೆಲವರು ಇದನ್ನ, ಮುದ್ದೆಗೂ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.